ಭಾರತೀಯ ಪ್ರಜಾಪ್ರಭುತ್ವದ ಮೂಲಾಧಾರವಾದ ಸಂವಿಧಾನವನ್ನು ಅಳವಡಿಸಿಕೊಂಡ ದಿನದ ಸ್ಮರಣಾರ್ಥವಾಗಿ ಇಂದು ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಸಂವಿಧಾನ ದಿನಾಚರಣೆಯನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಸ್ಥಳೀಯ ಶಾಸಕ ಸ್ವರೂಪ್ ಪ್ರಕಾಶ್, ಭಾರತೀಯರೆಲ್ಲರೂ ನಾವೆಲ್ಲರೂ ಒಂದೇ ಎಂಬ ಭಾವನೆಯನ್ನು ಸದಾ ಉಳಿಸಿಕೊಂಡು ಹೋಗಬೇಕು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಅತ್ಯಂತ ದೂರದೃಷ್ಟಿಯಿಂದ ರಚಿಸಿರುವ ಈ ಮಹಾ ಸಂವಿಧಾನವನ್ನು ಮುಂದಿನ ಪೀಳಿಗೆಗಾಗಿ ಉಳಿಸಿ ಬೆಳೆಸಿಕೊಂಡು ಹೋಗುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎಂದರು.
ಏನು ಎಪ್ಪತ್ತಾರನೇ ಸಂವಿಧಾನ ದಿನಾಚರಣೆ ಅಂಗವಾಗಿ ಸಾಂಕೇತಿಕವಾಗಿ ಚಾಲನೆಯನ್ನ ಡಿ ಸಿ ಆಫೀಸ್ ಮುಖಾಂತರ ನಮ್ಮ ಆ, ಜಿಲ್ಲಾಧಿಕಾರಿಗಳು ಮತ್ತೆಲ್ಲ ಅಧಿಕಾರಿಗಳ ವರ್ಗ- ವರ್ಗದಿಂದ ಎಲ್ಲರೂ ಕೂಡ ಸೇರಿ, ಎಲ್ಲ ಮುಖಂಡರು ಮತ್ತು ಎಲ್ಲ ಸಂಘಟನೆಯಲ್ಲಿ ಸೇರಿ ಒಂದು ಚಾಲನೆಯನ್ನು ಕೊಡ್ತಾ ಇದೀವಿ. ಇವತ್ತು ಏನು ಸಂವಿಧಾನ ನಮ್ಮ ಡಾಕ್ಟರ್ ಅಂಬೇಡ್ಕರ್ ರಚಿಸಿಕೊಟ್ಟಿದ್ರು, ಶಾಸಕಾಂಗ, ಕಾರ್ಯಾಂಗ ಮತ್ತು ಏನು ನಮ್ಮ ಎಲ್ಲ ಒಂದು ಇದನ್ನ ನಾವೆಲ್ಲ ಪಾಲಿಸ್ಕೊಂಡು ಹೋಗ್ಬೇಕು. ಇವತ್ತು ಏನು ನಮ್ಮ ಆ, ಅಂಬೇಡ್ಕರ್ ಅವರ ಒಂದು ಮೌಲ್ಯಗಳನ್ನ, ತತ್ವಗಳನ್ನ, ಸಿದ್ಧಾಂತಗಳನ್ನ ನಾವು ಪಾಲಿಸ್ಕೊಂಡ ಮುಖಾಂತರ ನಾವೆಲ್ಲರೂ ಕೂಡ ಎಲ್ಲರೂ ಒಂದೇ ಅಂತ ಭಾವನೆಯಲ್ಲಿ ನಾವೆಲ್ಲ ಕೂಡ ಇವತ್ತು ಏನು ನಮ್ಮ ಇಡೀ ಭಾರತವೇ ಮೆಚ್ಚುವಂತ ಏನು ಕಾರ್ಯವನ್ನ ನಮ್ಮ ಏನು ಸಂವಿಧಾನ ರಚಿಸುವಂತ ಅಂಬೇಡ್ಕರ್ ಅವ್ರನ್ನ ನೆನೆಸಿಕೊಳ್ಳೋ ದಿನಾಚರಣೆ ಇವತ್ತು. ನಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಸಂವಿಧಾನ ದಿನಾಚರಣೆ ಶುಭಾಶಯಗಳನ್ನ ಕೊಡಲು ಬಯಸ್ತೇನೆ.
ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಅವರು ಮಾತನಾಡಿ, ನವೆಂಬರ್ ಇಪ್ಪತ್ತಾರರಂದು ದೇಶದ ಎಲ್ಲ ಜನತೆ ಭಾರತದ ಪ್ರಜೆಗಳಾಗಿ ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡ ಪವಿತ್ರ ದಿನ ಇದಾಗಿದೆ. ಈ ದಿನವನ್ನು ಇಂದು ದೇಶದಾದ್ಯಂತ ಅತ್ಯಂತ ಸಂಭ್ರಮದಿಂದ ಆಚರಿಸಲಾಗುತ್ತಿದೆ. ಸಂವಿಧಾನದ ಆಶಯಗಳನ್ನು ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ಕರೆ ನೀಡಿದರು.
ಇಪ್ಪತ್ತಾರು ನವೆಂಬರ್ ನಮ್ಮ ದೇಶಕ್ಕೆ ಒಂದು ಸಂವಿಧಾನವನ್ನ ನಾವೆಲ್ಲ ದೇಶದ ಪ್ರಜೆಗಳಾಗಿ, ಭಾರತದ ಪ್ರಜೆಗಳಾಗಿ ನಮಗೆ ನಾವೇ ಅರ್ಪಿಸಿಕೊಂಡ ದಿನ ಇವತ್ತು. ಅದನ್ನ ನಾವು ಇವತ್ತು ಆಚರಿಸ್ತಾ ಇದ್ದೇವೆ ತುಂಬಾ ಸಂಭ್ರಮದಿಂದ. ಇಪ್ಪತ್ತಾರು ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ನಾವು ಅಂಗೀಕರಿಸಿದ್ದೇವೆ ನಾವು ಭಾರತದ ಪ್ರಜೆಗಳಾಗಿ. ಆ ದಿನವನ್ನ ನಾವೆಲ್ಲರೂ ಇವತ್ತು ಆಚರಿಸ್ತಾ ಇದ್ದೇವೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭಾಶಯಗಳನ್ನ ಹೇಳ್ತಾ ಮತ್ತೊಮ್ಮೆ ಎಲ್ಲರೂ ಜೋರಾಗಿ ಕೂಗ್ಬೇಕು. ಜೈ ಭಾರತಾಂಬೆಗೆ, ಕರ್ನಾಟಕ ಮಾತೆಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಜಿ ಕಿ, ಭಾರತದ ಸಂವಿಧಾನಕ್ಕೆ. ಧನ್ಯವಾದಗಳು.